ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಏನಪ್ಪ ಇವತ್ತಿನ ವಿಡಿಯೋದಲ್ಲಿ ವಿಶೇಷತೆ ಅಂತ ಕೇಳ್ಬೋದು ನೀವು. ಏನೂ ಇಲ್ಲ, ನಾನೊಂದು ಪಾರ್ಟ್ ಟೈಮ್ ಜಾಬ್ನ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಏನಪ್ಪ ಪಾರ್ಟ್ ಟೈಮ್ ಜಾಬು ಯಾವುದಪ್ಪ ಅಂತ ಅನ್ಕೊತಾ ಇದ್ದೀರಾ? ಬಾಗಿಲು ತೋರಣ ಮಾಡುವಂಥದ್ದು ಶ್ರೀ ಗುರು ರಾಘವೇಂದ್ರ ಎಂಟರ್ಪ್ರೈಸಸ್ ಕಡೆಯಿಂದ ನಾನು ಪಾರ್ಟ್ ಟೈಮ್ ಜಾಬ್ನ ಮಾಡ್ತಾಯಿದ್ದೀನಿ. ಅವರು ಮೆಟೀರಿಯಲ್ಸ್ ಕಳಿಸ್ತಾರೆ, ಪ್ಲಾಸ್ಟಿಕ್ ರೋಲ್ಗಳನ್ನ ಕಳಿಸ್ತಾರೆ, ಹಾಗೂ ಮಣಿಗಳನ್ನ ಕಳಿಸ್ತಾರೆ, ಹಾಗೂ ರಿಂಗುಗಳನ್ನ, ದಾರ, ಪ್ರತಿಯೊಂದು ಮೆಟೀರಿಯಲ್ಲು ಅವರು ನಮಗೆ ಕಳಿಸ್ತಾರೆ. ನಾವು ಅದನ್ನು ಒಂದು ಅಳತೆ ಪ್ರಕಾರ ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಅದನ್ನು ನಾವು ಈ ಥರ ಪೀಸ್ಗಳಾಗಿ ಮಾಡಿ ಎತ್ತಿಟ್ಕೋಬೇಕು. ಹೇಗೆ ಪೀಸ್ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಫೋಲ್ಡಿಂಗ್ ಮಾಡ್ಕೊಬೇಕು, ಚಿಕ್ಕದಾಗಿ ಫೋಲ್ಡಿಂಗ್ ಮಾಡ್ಕೊಬೇಕು. ನಾನು ಅವರು ಅಳತೆ ಕೊಟ್ಟಿದ್ದರು, ಒಂದು ಪೀಸ್ನ ಅಳತೆಗೆ ಅಂತ ಕೊಟ್ಟಿದ್ದರು. ಅದ್ರ ಪ್ರಕಾರ ಒಂದು ಪೇಪರ್ನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅದನ್ನು ಇದ್ರ ಮೇಲೆ ಇಟ್ಕೊಂಡು ಗ್ರಿಪ್ ಸಿಗಬೇಕು, ಅದು ಪ್ಲಾಸ್ಟಿಕ್ ಅಲ್ವಾ, ಅದು ಗ್ರಿಪ್ ಸಿಗಬೇಕು ಅಂದರೆ ಒಂದು ಕ್ಲಿಪ್ ಹಾಕಬೇಕು ಅದಕ್ಕೆ. ಆಮೇಲೆ ಸಿಸರ್ನ ಸಹಾಯದಿಂದ ಈ ಥರ ಫುಲ್ಲು ಅದು ಏನು ಶೇಪಲ್ಲಿರುತ್ತೋ ಅದನ್ನ ರೌಂಡಾಗಿ ಕಟ್ ಮಾಡ್ಕೊಬೇಕು. ಫುಲ್ಲು ಕಟ್ ಮಾಡಿದಾಗ ನಮಗೆ ಅದರಿಂದ ಪೀಸ್ಗಳು ಬರುತ್ತೆ. ಒಂದು ಸಲ ಕಟ್ ಮಾಡಿದಾಗ ಅದರಿಂದ 16 ಪೀಸಸ್ ನಮಗೆ ಸಿಗುತ್ತೆ. ಫುಲ್ಲು ರೌಂಡ್ ಅದು ಏನು ಅಳತೆ ತೊಗೊಂಡಿರ್ತೀವೋ ಅದ್ರ ಫುಲ್ಲು ರೌಂಡಲ್ಲಿ ಕಟ್ ಮಾಡಿಕೊಂಡ್ರೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ ಒಂದ್ಸಲಿ. ನಾನು ಫುಲ್ಲು ಅಳತೆ ಪ್ರಕಾರ ಅದು ಅಳತೆ ಏನು ತೊಗೊಂಡಿದ್ದೀನೋ ಅದ್ರ ಪ್ರಕಾರ ನಾನು ಮಾಡ್ಕೊತೀನಿ. ನೆಕ್ಸ್ಟ್ ಒಂದು ಸೈಡ್ ಕಟ್ಟಿಂಗ್ ಆಗಿದೆ. ಇವಾಗ ಹೇಗೆ ಪೀಸ್ಗಳಾಗಿರುತ್ತೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಈ ಕಡೆ ಕಟ್ ಮಾಡ್ಕೊತೀನಿ. ಫುಲ್ಲು ಅದು ಏನು ಅಳತೆ ತೊಗೊಂಡಿರ್ತೀನೋ ಅದ್ರ ಪ್ರಕಾರನೇ ಮಾಡ್ಕೊತಾ ಇದ್ದೀನಿ ನೋಡಿ. ಫಾಸ್ಟಾಗಿ ತೋರಿಸ್ತೀನಿ ಸ್ವಲ್ಪ. ಈ ಥರ ಕಟ್ ಮಾಡಿಕೊಂಡಾಗ ನಮಗೆ ಅದೊಂದು ಶೇಪಲ್ಲಿ ಬರುತ್ತೆ ನೋಡಿ, ಈ ಥರ ಶೇಪಲ್ಲಿ ಬರುತ್ತೆ. ಈ ಥರ ನಾವು ಅದನ್ನು ರೆಡಿ ಮಾಡ್ಕೋಬೇಕು, ಓಕೆನಾ? ಅವರು 3 ಕಲರ್ಸ್ ಕೊಟ್ಟಿರ್ತಾರೆ. 3 ಕಲರ್ಸ್ ಪೇಪರ್ಸನ್ನು ನಾವು ಈ ಥರ, ನನಗೆ ಈಗ yellow and red and green 3 colour ಕೊಟ್ಟಿದ್ದಾರೆ. ನಾನು ಆ 3 ಕಲರ್ನು ಈಗ ಆ ಒಂದು ಅಳತೆ ಪ್ರಕಾರ ನಾನೆಲ್ಲ ಕಟ್ ಮಾಡಿ ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅವರು ನೋಡಿ ಈ ಥರ ಮಣಿಗಳು ಮತ್ತು ರಿಂಗು, ದಾರ ಎಲ್ಲ ಕೊಟ್ಟಿದ್ದಾರೆ. ನಾನು ಈಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸೆಟ್ಟು ಹಂಗೆ ಇದೆ, ಇದನ್ನು ಹಾರ ಮಾಡಾದಮೇಲೆ ನಂತರ ಅದನ್ನು ಕಟ್ಟಿಂಗ್ ಮಾಡೋಣ ಅಂತ ಹಂಗೆ ಇಟ್ಟಿದ್ದೀನಿ. ಈಗ ಇದನ್ನೇನೋ ಕಟ್ ಮಾಡ್ಕೊಂಬಿಟ್ಟೆ, ಹಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ಬೇಕಲ್ವ ನಿಮಗೆ. ಬನ್ನಿ ನೋಡಿ, ಇದರಲ್ಲಿ ಮಣಿಗಳು ತೋರಿಸಿರಲಿಲ್ಲ ಅಲ್ವಾ? ನೋಡಿ ಇಲ್ಲಿ ಮಣಿಗಳು, ರಿಂಗುಗಳು ಅದರಲ್ಲೇ ಇದೆ, ಮತ್ತು ದಾರನೂ ಸಹ ಅದರಲ್ಲೇ ಇದೆ. ಈ ಕುಚ್ಚನ್ನ ಹೇಗೆ ರೆಡಿ ಮಾಡೋದು ಅಂತ ಫಸ್ಟು ತೋರಿಸ್ಕೊಡ್ತೀನಿ.
ಡಬಲ್ ಎಳೆ ದಾರ ತೊಗೊಂಡಿದ್ದೀನಿ, ಒಂದು ಗೋಲ್ಡ್ ಕಲರ್ ಮಣಿ ಕಟ್ಟಿದ್ದೀನಿ. ಆನಂತರ ಯೆಲ್ಲೋ ಕಲರ್ 3 ಪೀಸು, ಗ್ರೀನ್ ಕಲರ್ 3 piece ಮತ್ತು ರೆಡ್ ಕಲರ್ 3 ಪೀಸ್ನ ಏರಿಸಿದ್ದೀನಿ. ಆಮೇಲೆ 20 ಮಣಿ ಹಾಕಿ ನಾನು ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಗಿಲು ತೋರಣ ಮಾಡಬೇಕಲ್ವಾ, ಫಸ್ಟು ನಾವು ಎಷ್ಟು ಬಾಗಿಲು ತೋರಣ ಉದ್ದ ತೊಗೊಬೇಕೋ ಅಷ್ಟು ದಾರ ತಗೊಂಡು ಅದಕ್ಕೆ ಒಂದು ರಿಂಗ್ನ ಕಟ್ಟಿ 20 ಮಣಿಗಳನ್ನ ಫಸ್ಟು ಏರಿಸಬೇಕು. ಆ ನಂತರ ನನಗೆ ಇಲ್ಲಿ 3 ಕಲರ್ಸ್ ಕೊಟ್ಟಿದ್ದಾರೆ, ಯೆಲ್ಲೋ, ಗ್ರೀನು, ರೆಡ್ಡು. ಯೆಲ್ಲೋ ಜಾಸ್ತಿ ಕೊಟ್ಟಿದ್ದಾರೆ, ಗ್ರೀನು ಮತ್ತು ರೆಡ್ಡು ಸ್ವಲ್ಪ ಕಡಿಮೆ ಕೊಟ್ಟಿರೋದ್ರಿಂದ ನಾನು ಯೆಲ್ಲೋ ಕಲರ್ನ ಹೈಲೈಟ್ ಮಾಡ್ತಾಯಿದ್ದೀನಿ. ಗ್ರೀನು ರೆಡ್ನ ಸ್ವಲ್ಪ ಸೆಂಟ್ರ್ ಡಿಸೈನ್ಗೋಸ್ಕರ ನಾನು ಬಳಸ್ಕೊತಾ ಇದ್ದೀನಿ. ಹಂಗಾಗಿ ನಾನು ಫಸ್ಟು 25 ಪೀಸ್ಗಳನ್ನ ಫಸ್ಟು ಏರಿಸ್ತೀನಿ. 10 ಪೀಸಿಗೆ ಪ್ರತಿಯೊಂದು 10 ಪೀಸಿಗೂ ಒಂದೊಂದು ಮಣಿ ಇರಬೇಕು. ಅದ್ರ ಪ್ರಕಾರ ನಾನು ಈಗ ಫಸ್ಟು ಗ್ರೀನ ಏರಿಸ್ತಾ ಇದ್ದೀನಿ. ಯಾವ ರೀತಿ ಏರಿಸ್ಬೇಕಪ್ಪ ಅಂತಂದರೆ, ಕೆಳಗಡೆ ನಾನು ನೋಡಿ ಬೆಂಡ್ ಇಟ್ಕೊಂಡಿದ್ದೀನಿ. ಬೆಂಡಿಗೆ ನಾನು ಒಂದು ಸೂಜಿನ, ದೊಡ್ಡ ಸೂಜಿನ ಚುಚ್ಕೊಂಡಿದ್ದೀನಿ. ಆನಂತರ ಈ ಥರ 10 ಪೀಸ್ಗಳನ್ನ ಏರಿಸಬೇಕು, ಒಂದು ಮಣಿ ಹಾಕಬೇಕು. ನೋಡಿ, ಅದೇ ರೀತಿ ಲೆವೆಲಾಗಿ ನಾನು ಗ್ರೀನು ರೆಡ್ಡು ಜೋಡಿಸಿದ್ದೀನಿ. ಈಗ ಅದು ಆಯಿತು, ಡಿಸೈನ್ ಆಯಿತು. ಇವಾಗ ಯೆಲ್ಲೋ ಕಲರ್ ಹೈಲೈಟ್ ಮಾಡಬೇಕಾಗಿರೋದ್ರಿಂದ ನಾನು ಇಲ್ಲಿ 10 ಪೀಸಿಗೆ ಒಂದು ಮಣಿ ಹಾಕಿ ಒಟ್ಟು ಯೆಲ್ಲೋ ಕಲರು 150, 150 ಪೀಸ್ಗಳನ್ನ ಏರಿಸಿದ್ದೀನಿ. ಅದನ್ನು ಹೇಗೆ ಫೋಲ್ಡಿಂಗ್ ಮಾಡಬೇಕು ಅಂತ ನೋಡ್ಕೊಳ್ಳಿ, ತೋರಿಸ್ತಾ ಇದ್ದೀನಿ ನಿಧಾನಕ್ಕೆ. ಡಬಲ್ ರೋಲ್ ಮಾಡಬೇಕಷ್ಟೇ. ಆ ಥರ ಮಾಡಿದ್ರೆ ನೋಡಿ ಈ ಥರ ರೆಡಿ ಆಗುತ್ತೆ ಬಾಗಿಲು ತೋರಣ. ಹೀಗೆ ಇದ್ರ ಪ್ರಕಾರನೇ 25 ಗ್ರೀನು, ಆಮೇಲೆ 50 ರೆಡ್ಡು, ಮತ್ತು 25 ಗ್ರೀನು, ಹಾಗೆ 150 ಯೆಲ್ಲೋ ಕಲರ್ ಹಾಕ್ತಾ ನಾನು ಹೂವಿನ ಹಾರನ ರೆಡಿ ಮಾಡಿದ್ದೀನಿ ಬಾಗಿಲು ತೋರಣನ. ಅದು ಹೇಗೆ ಬಂದಿದೆ ಅಂತ ಒಂದ್ಸಲ ತೋರಿಸ್ತೀನಿ ಬನ್ನಿ. ನೋಡಿ, ಕುಚ್ಚು ಎಲ್ಲ ಫಿಕ್ಸ್ ಮಾಡಿದ್ದೀನಿ ಅದಕ್ಕೆ. ನೋಡಿ, ಇದು ಬಾಗಿಲು ತೋರಣ ಈಗ ರೆಡಿ ಆಗಿದೆ. ಫುಲ್ಲು ಹೇಗೆ ಬಾಗಿಲು ತೋರಣ ಇದೆ ಅಂತ ಫುಲ್ ತೋರಿಸ್ತೀನಿ ನೋಡಿ ವಿಡಿಯೋನ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದ್ಸಲಿ ಬಾಗಿಲಿಗೂ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಬನ್ನಿ ಬಾಗಿಲಿಗೆ ಹಾಕಿ ತೋರಿಸ್ತೀನಿ. ನೋಡಿ, ಕುಚ್ಚು ರೆಡಿ ಮಾಡಿರೋದನ್ನು. ನೆಕ್ಸ್ಟು 25 ಗ್ರೀನು, ಆಮೇಲೆ 50 ರೆಡ್ಡು, 25 ಗ್ರೀನು, ಆಮೇಲೆ 150. ಇದೇ ಥರ ನಾನು 6 ಸ್ಟೆಪ್ಗಳನ್ನ ಹಾಕಿದ್ದೀನಿ. ಒಂದು ಸೈಡ್ಗೆ 6 ಸ್ಟೆಪ್ ಹಾಕಿದ್ದೀನಿ. ನೆಕ್ಸ್ಟು ನೋಡಿ, ಇಲ್ಲೂ ಸಹ ಈ ಕಡೆ 25 ಮಣಿ ಹಾಕಿದ್ದೀನಿ, ಆ ಕಡೆ 20 ಮಣಿ ಹಾಕಿದ್ದೀನಿ, ಈ ಕಡೆ 20 ಮಣಿ ಹಾಕಿದ್ದೀನಿ, ಈ ಕಡೆ 100, ಈ ಕಡೆ 100 ಮಾಡಿ ನಾನು ಬಾಗಿಲು ತೋರಣನ ರೆಡಿ ಮಾಡಿದ್ದೀನಿ. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ ಇಲ್ವಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಬೋದು. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. All of you, bye.